ಗಾಡಿ ದುಡಿತೀಯಾ, ಗಾಡಿ ನೀಟಾಗಿ ಇಟ್ಕೊ ಅಂತ.
कोई भी क्या बोलेगा, इधर डालो तो फिर इधर डालो उधर डालो ऐसा बोलेगा।
ಎಷ್ಟು ದಿವಸದಿಂದ ಗಾಡಿ ಓಡಿಸ್ತಾ ಇದೆಯಾ ಅಂತ ನೀವು ನನಗೆ?
हाँ, मैं फर्स्ट टाइम आ गया इधर।
ಹಾಗೆ ನಮ್ಮ ಬಡ ದೋಸ್ತ್ ಬೇರೆ ಇದು ಸ್ಪೇಸ್ ಕೆಳಗಡೆ ಕಾಲತ್ರ. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಪೋರ್ಟರಲ್ಲಿ ಡ್ಯೂಟಿ ಮಾಡೋಣ ಅಂತ ಹೋಗ್ತಾ ಇದ್ದೀರಿ. ನಿನ್ನೆನೂ ಪೋರ್ಟರಲ್ಲೇ ಮಾಡಿದೆ. ಎಷ್ಟು ಕಷ್ಟ ಆಗ್ಬಿಟ್ಟೈತೆ ಇವಾಗ ಪೋರ್ಟರಲ್ಲಿ ಡ್ಯೂಟಿ ಮಾಡೋದು ಅಂತಂದರೆ. ಎರಡೇ ಡ್ಯೂಟಿ, ಎಷ್ಟು ಎಂಟು ಗಂಟೆ ಆಗೋಯ್ತು ಎರಡು ಡ್ಯೂಟಿ ಮಾಡೋಷ್ಟರಲ್ಲಿ. ಏನು ಒಂದು ಮೂರು ಸಾವಿರ ರೂಪಾಯಿ ಸಂಪಾದನೆ ಆಗಲಿಲ್ಲ, ಕಮಿಷನ್ ಎಲ್ಲ ತೆಗೆದ್ರೆ ಒಂದು ಎರಡು ಏಳ್ನೂರು, ಎರಡು ಎಂಟುನೂರು ಆ ಥರ ಆಗೋಯ್ತು ನಿನ್ನೆ. ಯಾಕೆ ಹಂಗೆ ಆಗ್ತೈತೆ ಅಂದರೆ, ಮೇಯ್ನು ಎರಡೂವರೆ ಅವರ್ ಕೊಟ್ಬಿಟ್ಟವ್ರೆ ಅವ್ರಿಗೆ ವೇಟಿಂಗ್ ಎಲ್ಲ ನಿಮಗೆ ಗೊತ್ತೇ ಇದೆ. ಫೋರ್ not seven ಗಾಡಿಗೆ ಜಾಸ್ತಿ ಟೈಮ್ ಕೊಟ್ಟಿರೋದ್ರಿಂದ ಆರಾಮಾಗಿ ಮಾಡ್ತಾರೆ. ನಿನ್ನೆ ಎರಡೂವರೆ ಅವರಲ್ಲಿ ಹತ್ತು ನಿಮಿಷ, ಇನ್ನೊಂದು ಹತ್ತು ನಿಮಿಷ ಇದ್ದಂಗೆ ಎರಡು ಅವರು ಇಪ್ಪತ್ತು ನಿಮಿಷಕ್ಕೆ ಅನ್ಲೋಡ್ ಆಯಿತು. ಎಷ್ಟು ಬೇಜಾರಾಗುತ್ತದೆ ಅಂದರೆ, ಎಷ್ಟು ಬಾಡಿಗೆ ಅಂದರೆ ಸಾವಿರದ ನಾನ್ನೂರು, ಕಮಿಷನ್ ಒಂದು ಇನ್ನೂರು ರೂಪಾಯಿ ತೆಗೆದ್ರೆ ಸಾವಿರದ ಇನ್ನೂರು ರೂಪಾಯಿ ಬಾಡಿಗೆಗೆ ನಾಲ್ಕರಿಂದ ಐದು ಅವರ್, ಮೂರು ಗಂಟೆಗೆ ಡ್ಯೂಟಿ ಆಯ್ತಿದ್ದಿದ್ದು ಏಳುವರೆಗೆ ಎಂಡಾಯಿತು. ಹ್ಞೂ ನಾಲ್ಕೈದು ಅವರ್ ಒಂದು ಸಾವಿರ ರೂಪಾಯಿ ದುಡಿಯೋಕ್ಕಾಗೋದ್ರೆ ನಮ್ಮ ಗಾಡಿನಲ್ಲಿ ಹೆಂಗೆ ಹಿಂಗಾದರೆ? ಸುಧಾಮ್ ನಗರ್ಗೆ ಅಂದ್ಬಿಟ್ಟು ಎತ್ಕೊಂಡು ಹೋಗಿದ್ದೆ. ಅವನು ಕಸ್ಟಮರ್ ಎಲ್ಲೋ ಕೂತ್ಕೊಂಡು ಬುಕ್ ಮಾಡವನೆ, ಇಲ್ಲಿ ನಂಬರ್ ಹಾಕಿದ್ರು, ಹೋಗಿ ಲೋಡ್ ಮಾಡ್ಕೊಂಡೆ, ಫೋನ್ ಮಾಡ್ಕೊಂಡು ಅವ್ರಿಗೆ. ಮತ್ತೆ ಅಲ್ಲೋಗಿ ಯಾವುದೋ ಒಂದು ಗೋಡನಲ್ಲಿ ಅನ್ಲೋಡ್ ಇತ್ತು, ಅಲ್ಲೋಗಿ ಅನ್ಲೋಡ್ ಮಾಡಿದೆ.
कंटेनर गाड़ी है क्या सर, दुकान वाला है?
ಕಂಟೈನರ್ ವೆಹಿಕಲ್ ಹೇ.
कंटेनर व्हीकल है।
ಹಾಂ,
ठीक है, आ जाओ लोकेशन पे आ जाओ।
ಬುಕ್ ಮಾಡಿರೋರು ಎಲ್ಲೋ ಅವರೇ, ಎಲ್ಲೋ ಕೂತ್ಕೊಂಡು ಬುಕ್ ಮಾಡೋರೆ. ಆಮೇಲೆ ಅನ್ಲೋಡ್ ಆದಮೇಲೆ ಫೋನ್ ಸ್ವಿಚ್ ಆಫು. ಸುಮಾರು ಒಂದು ಅರ್ಧ ಗಂಟೆವರೆಗೂ ಟ್ರೈ ಮಾಡಿದೆ, ಸ್ವಿಚ್ ಆಫ್ ಸ್ವಿಚ್ ಆಫು. ಅಲ್ಲಿ ಅನ್ಲೋಡ್ ಮಾಡೋ ಹುಡುಗರನ್ನ ಕೇಳಿದ್ರೆ ಮೇರಕೋ ಪತ್ತಾ ನೈ ಅಂತಾರೆ. ಅನ್ಲೋಡ್ ಮಾಡೋದು ಮಾತ್ರ ನಮಗೆ ಗೊತ್ತು, ನಮಗೆ ಗೊತ್ತಿಲ್ಲ ಅಂತಾರೆ. ಪೋರ್ಟರ್ ಅವ್ರಿಗೆ ಫೋನ್ ಸಡನ್ನಾಗಿ ಹೋಗಲ್ಲ, ಅದೇನೇನೋ ಕೊಟ್ಟು ಮೆಸೇಜ್ ಎಲ್ಲ ಕೊಟ್ಟಿದ್ರೆ ಹಂಗೂ ಒಂದು ಸತಿ ಫೋನ್ ಬಂತು, ಈ ಥರ ಅನ್ಲೋಡ್ ಆಗಿದೆ ಮೇಡಮ್, ಅಮೌಂಟ್ ಕೊಡ್ತಾ ಇಲ್ಲ ಅಂತಂದರೆ. ಅವರು ಒಂದು ಸತಿ ಫೋನ್ ಮಾಡ್ತಾರೆ, ಅವ್ರಿಗೂ ಫೋನ್ ಹೋಗಲ್ಲ. ಸರ್ ನಾನು ಇವಾಗ ಅವ್ರದ್ದು I D suspend ಮಾಡ್ತಾ ಇದ್ದೀನಿ, ಅಮೌಂಟ್ ಕಲೆಕ್ಟ್ ಮಾಡ್ಕೊಳ್ಳೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಸರ್ ಅಂದ್ಬಿಡ್ತಾರೆ. ಕಸ್ಟಮರಲ್ಲಿ ಇದ್ದರೆ ಏನೋ ಇಸ್ಕೊಬೋದು, ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಇಲ್ಲ ಲೋಡ್ ಪಾಯಿಂಟ್ ಹತ್ರ ಇದ್ರೆ. ಎಲ್ಲೋ ಕುತ್ಕೊಂಡು ಬುಕ್ ಮಾಡಿದ್ರೆ ಎಲ್ಲಿಗೆ ಹೋಗಿ ಇಸ್ಕೊಳ್ಳೋಣ ನಾನು ಅಂತ ಚೆನ್ನಾಗಿ ಬೈದೆ. ಹಿಂಗಾಗೋಗ್ಬಿಟ್ಟೈತೆ. ಈ ತ್ರೀ ವೀಲರ್ ಗಾಡಿಗಳಂತೂ ಈ ಹಿಂದಿಯವ್ರು ಎಲ್ಲ ಬಂದು ಗಾಡಿಗಳು ಹಾಕೊಂಬಿಟ್ಟವ್ರು. ಅದು ಹೆಂಗೆ ಇಲ್ಲಿ ಪ್ರೂಫ್ನ ಇದು ಮಾಡ್ಕೊಂಡು ಅವರು ಅಟ್ಯಾಚ್ ಮಾಡ್ಕೊಂಡು ಗಾಡಿ ಓಡಿಸೋರು ಗೊತ್ತಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಮಾಡ್ತಾರೆ. ಅದೇನೋ ಪ್ರೈಮು ಗೋಲ್ಡು ಅಂತ ಎಲ್ಲ ಕೊಟ್ಬಿಟ್ಟವ್ರೆ. ಟ್ವೆಂಟಿ ಫೋರ್ ಅವರ್ಸ್ ಡ್ಯೂಟಿ ಮಾಡೋದಕ್ಕೆ ಅವ್ರಿಗೆ ಸೆಕೆಂಡ್ಸ್ ಏನಿರಲ್ಲ, ಬೇಗ ಡ್ಯೂಟಿ ಬೀಳುತ್ತೆ.
ಇಲ್ಲಿ ಲೋಕಲ್ಸಲ್ಲಿರೋರು ಹೆಂಡತಿ ಮಕ್ಕಳು ಸಂಸಾರ ಎಲ್ಲ ಇರ್ತದೆ. ಸಾಯಂಕಾಲ ಆದರೆ ಮನೆಗೆ ಹೋಗ್ಬೇಕಾಗಿರುತ್ತೆ. ಮನೆಗೆ ಹೋಗೋಕ್ಕೆ ಹೆಂಗೆ ಈಸಿ ಆಗುತ್ತೋ ಅಂಥ ಬಾಡಿಗೆಗಳನ್ನ ಎತ್ಕೋತಾರೆ, ಬೇಡದೇ ಇರೋ ಬಿಡ್ತಾರೆ. ಈ ಹಿಂದಿಯವ್ರು ಬಂದು ಇಪ್ಪತ್ನಾಲ್ಕು ಗಂಟೆ ಡ್ಯೂಟಿ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಐಟ್ ಟೈಮಿಂಗ್ಸ್ ಏನಿರಲ್ಲ. ಇವರು ಬೇಕಾಗಿರೋದು ಸೆಲೆಕ್ಷನ್ ಹೊಡಿಯೋದ್ರಿಂದ ಇವ್ರಿಗೆ ಟೈಮಿಂಗ್ಸ್ ಐತೆ. ಹಿಂಗಾಗೋಗ್ಬಿಟ್ಟೈತೆ. ನಮ್ಮ ಲೋಕಲಲ್ಲಿರೋರು ಡ್ಯೂಟಿಗಳೇ ಮಾಡೋಕ್ಕಾಗ್ತಾ ಇಲ್ಲ ಅಣ್ಣ. ಎಲ್ಲೆಲ್ಲಿಂದನೋ ಬಂದು ಗಾಡಿಗಳು ಹಾಕೊಂಡು ಬರೀ ಹಿಂದಿಯವರೇ ಆಗೋಗ್ಬಿಟ್ಟವ್ರೆ. ಗಾಡಿಗಳು ದೊಡ್ಡ ಗಾಡಿಗಳು ಹಾಕಲ್ಲ, ಎದುರ್ಕೋತಾರೆ. ಸ್ವಲ್ಪ ಚಿಕ್ಕ ಗಾಡಿಗಳನ್ನ ಹಾಕೊಂಡು ಹಾಕೊಂಡು ಹೊಡಿತಾವ್ರೆ ಅಂತಾರೆ. ಏನಾಗೋಗೈತೋ ಏನೋ ಗೊತ್ತಿಲ್ಲ. ಸ್ವಲ್ಪ ಗಾಡಿಗಳು ಹಾಕೊಂಡವ್ರು ಸ್ವಲ್ಪ ಹುಷಾರಾಗಿ ಹಾಕೊಳ್ಳಿ. ಇವಾಗ ಒಂದು ಪೋರ್ಟ್ರಲ್ಲಿ ಬಾಡಿಗೆ ಬಿದ್ದೈತೆ, ಪಿಕಪ್ ಹತ್ರ ಹೋಗೋಣ ಬನ್ನಿ ಸ್ನೇಹಿತರೆ. ಇದು ಒಂದು ಬಾಡಿಗೆ ಬಿದ್ದೈತಲ್ಲ, ಹೆಂಗೋ ಇವತ್ತು ಬೇಗ ಬಿತ್ತು. ಒಂದು ಹನ್ನೊಂದು ಗಂಟೆ ಫಸ್ಟ್ ಬಾಡಿಗೆ ಬಿದ್ದಿರೋದು. ಎಲ್ಲಿಗೆ ಗೊತ್ತಾ? ಕೂಡ್ಲು ಕೂಡ್ಲು ರೋಡ್ ಅಂತ ಬಂತು. ಎರಡು ಸಾವಿರದ ನಾನ್ನೂರು ರೂಪಾಯಿ ಫೋರ್ not ಸೆವೆನ್ಗೆ ಎತ್ತಿದ್ದೀನಿ. ಫೋನ್ ಮಾಡಿದ್ರಲ್ಲ ಅವಾಗಲೇ, ಕಂಟೈನರ್ ಗಾಡಿ ಕ್ಯಾ ಭಯ್ಯಾ ಅಂತ. ಸ್ನೇಹಿತರೆ, ನಿನ್ನೆ ಒಂದಿಬ್ರು ಹುಡುಗರು ಸಿಕ್ಕಿದ್ರು, ತ್ರೀ ವೀಲರ್ ಅವರು. ಪೋರ್ಟರಲ್ಲಿ ಅಂದರೆ ಪರ್ಸ್ನಲ್ ಬಾಡಿಗೆ ಪೋರ್ಟರಲ್ಲಿ ಬರೋದನ್ನೇ ಹಿಡ್ದವ್ರೆ. ಅವ್ನ ಮಕ ಕಸ್ಟಮರ್ ಮಕ ಇವ್ರು ನೋಡಿಲ್ಲ, ಬಾಡಿಗೆ ಹೇಳ್ತಾರ ಅವ್ನ ಮಕ. ಎಲ್ಲೋ ಕೂತ್ಕೊಂಡು ಅದು ಪೋರ್ಟರಲ್ಲಿ ಏನು ಬರುತ್ತೋ ಅದಕ್ಕಿಂತ ಇನ್ನೂರು ರೂಪಾಯಿ ಕಡಿಮೆ ಹೊಡಿತಾರೆ. ಸಾವಿರದ ಐನೂರು ರೂಪಾಯಿ ಹೊಸಕೋಟೆಗೆ, ಸಾವಿರದ ಐನೂರು ರೂಪಾಯಿ ಬೀಳ್ತಾರೆ ತ್ರೀ ವೀಲರ್ಗೆ. ಇವರು ಸಾವಿರದ ಮುನ್ನೂರು ರೂಪಾಯಿಗೆ ಹೊಡಿತಾವ್ರೆ. ಅದು ಇವರೇ ಎಲ್ಲ ಲೋಡ್ ಮಾಡ್ಕೊಂತಾರೆ. ಏನಕ್ಕೆ ಹಿಂಗೆ ಮಾಡ್ತಾ ಇದೀರ ಅಂದ್ರೆ, ಅಣ್ಣ ಡೈಲಿ ಬಾಡಿಗೆ ಕೊಡ್ತಾರಣ್ಣ, ಪೋರ್ಟ್ರಲ್ಲಿ ಬೆಳಗ್ಗೆನೆ ಬೀಳಲ್ಲ ಅಂತಾರೆ. ಅಣ್ಣ ಇನ್ನೂ ಒಂದು ವೀರೋ ಗಾಡಿ ಬುಕ್ ಮಾಡಿದ್ದೀನಿ ಅಣ್ಣ, ಎಲ್ಲಿ ಹೊಡಿತೀಯಪ್ಪ ಗಾಡಿ ತಗೊಂಬಂದು ಅಂದರೆ, ಅದೇ ಐತಲ್ಲ ಅಣ್ಣ ಪರ್ಸ್ನಲ್ ಬಾಡಿಗೆ ಇವ್ರದೇನೆ ಹೊಡಿತೀನಿ ಅಂತಾರೆ. ಪರ್ಸ್ನಲ್ ಬಾಡಿಗೆಗಳು ಅವ್ರವ್ರಿಗೆ ಬೇಕಾದಾಗ ಅವ್ರಿಗೆ ಅವಶ್ಯಕತೆ ಬಂದಂಗೆ ಉಪಯೋಗಿಸ್ಕೊಂತಾರೆ. ಯಾರನ್ನು ನಂಬ್ಕೊಂಡು ಗಾಡಿಗಳು ಹಾಕಕ್ಕೆ ಹೋಗ್ಬೇಡ್ರಿ. ನಾನು ಅವನಿಗೂ ಅದೇ ಹೇಳಿದೆ, ಯಾರನ್ನು ನಂಬ್ಕೊಂಡು ಗಾಡಿ ಹಾಕಿದ್ರೆ ಯಾವತ್ತು ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಫೋನ್ ಮಾಡಿ ಫೋನ್ ಯಾರನ್ನೂ ನಂಬಿ ಗಾಡಿಗಳು ಹಾಕೊಳಕ್ಕೆ ಹೋಗ್ಬೇಡ್ರಿ. ಇವತ್ತು ಕೊಡ್ಬೋದು, ಇಲ್ಲ ಒಂದು ತಿಂಗಳು ಕೊಡ್ಬೋದು, ಆಮೇಲೆ ಇನ್ನೊಬ್ಬ ಬಂದಾಗ ನಿಮ್ಗೆ ಹೇಳ್ದೆ ಇರ್ಬೋದು. ಇವಾಗ ನಮಗೂ ಹಂಗೆ ಆಗೋಗೈತೆ ಪರಿಸ್ಥಿತಿ. ನೋಡಿ ಇಲ್ಲಿ ಒಳಗಡೆ ಬಂದೆ ಗೋಡನ್ ಹತ್ರ, ಇಲ್ಲೇ ತೋರಿಸ್ತಾ ಇದ್ದು ಲೊಕೇಶನ್ನು. ಕಂಟೈನರ್ ಗಾಡಿ ಕಂಟೈನರ್ ಗಾಡಿ ಅಂತ ನೋಡಿ ನಿನ್ನೆನೂ ಇದೇ ಥರ ಕೇಳಿದ್ರು, ಕಂಟೈನರ್ ಗಾಡಿ ಆದರೆ ಬನ್ನಿ ಅಂತ. ಮಳೆಗಾಲ ಅಲ್ವಾ, ಐಟಮ್ ನೆಂದೋಗುತ್ತೆ ಅಂದ್ಬಿಟ್ಟು ಕಂಟೈನರ್ ಗಾಡಿನೇ ಕೇಳ್ತಾರೆ ಆಲ್ಮೋಸ್ಟು. ನೀವು ಕೇಳ್ತಾ ಇರ್ತೀರಾ ಯಾವ ಗಾಡಿ ಬೆಸ್ಟು, ಕಂಟೈನರ ಟಾರ್ಪಲ್ಲ ಅಂತ. ಮಳೆಗಾಲದಲ್ಲಿ ಆಲ್ಮೋಸ್ಟ್ ಕೇಳೋದೆಲ್ಲ ಕಂಟೈನರ್ ಗಾಡಿನೇ. ಫೋನ್ ಹಾಕ್ತೀನಿ ಇವಾಗ. ಹಾಂ, ಏನು ಏನು ಇಲ್ಲಿ ಕೂಡ್ಲು? ಹಾಂ, ಎಲ್ಲಿಗೆ ಬಿದ್ದೈತೆ?
ಇಲ್ಲೇ ಗೌರ್ಮೆಂಟ್ ಪಳ್ಳ.
ಫೋರ್ಟೀನ್ ಫೀಟಾ?
ಹಾಂ,
ಪರವಾಗಿಲ್ಲ ಬಾಡಿಗೆಗಳು.
ಪ್ರೈವೇಟಾಗಿ ಹೊಡಿತೀವಲ್ಲ, ಪರವಾಗಿಲ್ಲ.
ನಮ್ಗೆ ಯಾವನ ಇದ್ರೆ ಹೇಳ್ರಿ ಮತ್ತೆ.
ಊಟ ಹಾಕ್ಬೇಕಾಯ್ತು ಗಾಡಿ ಅಲ್ಲಿಗಲ್ವಾ?
ಹೆಂಗೆ ಹಾಕ್ ಹಾಕ್ಬಿಡ್ತೀನಿ ರೀ ಫಸ್ಟು.
ಹಾಕು ಅವರ ಹತ್ತಿ.
ಇದ ಉದರ್ ಯಾವುದೋ ಅಣ್ಣ ಒಳ್ಳೆ ಬಾಡಿಗೆ ಹಿಡ್ದವ್ರಲ್ಲ ಇಲ್ಲಿ, ಪರ್ಸ್ನಲ್ ಬಾಡಿಗೆ ಅನ್ಸುತ್ತೆ. ಕ್ಯಾಚ್ ಹಾಕೊಂಬಿಡ್ತೀನಿ ಏನಾದರೂ ಇದ್ರೆ. ಕೂಡ್ಲು ಗೇಟ್ अभी गया ना, पोर्टर किया, पर्सनल में बोल दिया बोल दिया रेगुलर में रहेगा इधर।
हाँ हाँ, मिलता है क्या?
हाँ
हो भी सकता है, नहीं भी हो सकता।
मेरा को कॉल करो, मेरा इधर ही है माकली में, ठीक है? डायरेक्ट फ़ोन करके बताओ।
बोलता हूँ।
हाँ
ठीक।
ಓ ಇವಾಗ ಹೋದ್ರಲ್ಲ ಒಬ್ರು ಫೋರ್ಟೀನ್ ಫೀಟ್ ಅವರು, ಬಾಡಿಗೆ ನಮಗೊಂದು ಯಾವನ ಇದ್ರೆ ಹೇಳ್ರಿ ಅಂದ್ರೆ ಸೀದಾ ಹೋಗ್ಬಿಟ್ರು. ಏನು ಮಾತಾಡಿ ಈ ನೋಡಿ ಎಷ್ಟು ಕಷ್ಟಪಡಬೇಕು ಇವ್ರನ್ನೆಲ್ಲ, ಬರಬೇಕು, ಸಾಲ ಹೊಡಿಬೇಕು, ಕೇಳಬೇಕು, ಎಲ್ಲ ಮಾಡಬೇಕು. ಇವಾಗ ಹ್ಞೂ ಅಂತ ಹೇಳೋರಾ, ಫೋನ್ ಮಾಡ್ತಾರೋ ಇಲ್ವೋ ಯಾರಿಗೆ ಗೊತ್ತು ಅಲ್ವಾ? ನಮಗೆ ಬೇರೆ ಸರಿಯಾಗಿ ಹಿಂದಿ ಬರಲ್ಲ. ಈ ಹಿಂದಿಯವರು ನನ್ನ ಮಕ್ಕಳು ಅಲ್ಲಿಂದ ಇಲ್ಲಿಗೆ ಬಂದು ಕನ್ನಡ ಕಲಿಯಲ್ಲ, ನಾವು ಇಲ್ಲೇ ಇದ್ಕೊಂಡು ಹಿಂದಿ ಕಲ್ತಿದ್ದೀವಿ ಒಂದೊಂದೆಲ್ಲ. ಡ್ರಾಪ್ ಹತ್ರ ಬಂದೆ ನೋಡಿ, ಒಂದು ಎರಡು ಕಿಲೋಮೀಟ್ರ್ ಐತೆ. ಫುಲ್ಲು ಮಳೆ ಸ್ಟಾರ್ಟ್ ಆಗೋಯ್ತು. ಆವಾಗಲಿಂದ ಬರಲಿಲ್ಲ, ಇನ್ನೇನು ಇಲ್ಲಿಗೆ ಬಂದಮೇಲೆ ಬಂತು. ಕೂಡ್ಲು ಮುಂದೆ ಲೆಫ್ಟ್ ತೋರಿಸ್ತೈತೆ ಲೊಕೇಶನು. ಆಮೇಲೆ ಇನ್ನೊಂದು ಏನಂದರೆ, ಯಾರು ಈ ಸ್ಲಿಪ್ಪರ್ ಬಿಟ್ಟು ಗಾಡಿ ಓಡಿಸ್ತಾ ಇರ್ತೀರಾ, ಸ್ವಲ್ಪ ಹುಷಾರಾಗಿ ಓಡಿಸಿ. ನನಗೆ ಒಂದು ಎರಡು ಸತಿ ನಾನು ಸ್ಲಿಪ್ಪರ್ ಬಿಟ್ಟೆ ಓಡಿಸೋದು. ಇದು ಬಂದು ಸ್ಲಿಪ್ಪರ್ ಬಂದು ಕ್ಲಚ್ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಟ್ಟು ಕ್ಲಚ್ಚೇ ತುಳಿಯೋಕ್ಕಾಗ್ದಂಗೆ ಆಗೋಗ್ಬಿಟ್ಟಿತ್ತು. ಎರಡು ಮೂರು ಸತಿ ಆಗೈತೆ ಹಂಗೆ. ಸಮ್ಟೈಮ್ಸ್ ಗಾಡಿ ಇವಾಗ ಸಡನ್ನಾಗಿ ಸ್ಲೋ ಮಾಡಬೇಕಾಗಿರುತ್ತೆ, ಇಲ್ಲ ಹಂಸೇನಾದ್ರು ಸಿಗುತ್ತೆ. ನಾವೊಂದು ಫೋರ್ತ್ ಗೇರಲ್ಲಿ ಇರ್ತೀವಿ, ಗೇರ್ ಡೌನ್ ಮಾಡಬೇಕಾಗಿರುತ್ತೆ. ಅವಾಗ ಕ್ಲಚ್ ತುಳಿಯೋಕ್ಕೆ ಆಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಆ ಟೈಮಲ್ಲಿ ನಾನೇನು ಮಾಡಿದೆ ಅಂದರೆ, ಕ್ಲಚ್ ಹಿಡಿದಂಗೂ ಗೇರ್ನ ಹಿಂಗೆ ಎಳೆದ್ರೆ ನೂಟ್ಲಿಗೆ ಬರುತ್ತೆ. ನೂಟ್ಲಿಗೆ ಬಂದಾಗ ನಿಧಾನಕ್ಕೆ ಬ್ರೇಕ್ ಹಿಡ್ಕೊಂಡು ಸ್ಲೋ ಮಾಡ್ಕೊಂಡಿದ್ದೆ. ಆ ಕ್ಲಚ್ ಹತ್ರ ಹೋಗೋದೇನೋ ನಾ ಬ್ರೇಕ್ ಕಡೆ ಹೋಗ್ಬಿಟ್ಟು ಸೇರ್ಕೊಂಬಿಟ್ರೆ ಹೆಂಗೆ ಕತೆ? ಸಡನ್ನಾಗಿ ಯಾರನ್ನ ಬ್ರೇಕ್ ಹೊಡೆದ್ರು ನಮ್ಮ ಗಾಡಿ ನಿಲ್ಲಿಲ್ಲ. ಅದಕ್ಕೆ ಸ್ವಲ್ಪ ಹುಷಾರಾಗಿ. ನಮ್ಮ ಬಡ ದೋಸ್ ಬೇರೆ ಇದು ಸ್ಪೇಸ್ ಕೆಳಗಡೆ ಕಾಲತ್ರ ಚಿಕ್ಕದು ಜಾಗ, ಸ್ವಲ್ಪ ಹುಷಾರಾಗಿ ಇದು ಮಾಡ್ಕೊಬೇಕು. ನೋಡಿ ಇಲ್ಲಿ ಲೆಫ್ಟ್ ತೋರಿಸ್ತೈತೆ, ಎ ಪಿ ಫ್ಯಾಷನ್ ಅಂತ ಐತೆ ಬಿಲ್ಲಲ್ಲಿ. ಚೂರು ಮುಂದೆ ಇದೇನಾ ಫ್ಯಾಕ್ಟ್ರಿ ಔಟ್ಲೆಟ್? ಫೋನ್ ಎತ್ತುತ್ತಾ ಇಲ್ಲ, ಫೋನ್ ಮಾಡಿದೆ, ನಂಬರ್ ಕೊಟ್ಟಿದ್ರು. ನೋಡೋಣ. ಓ, ಇಲ್ಲಿ ಬೇರೆ ಜಾಮ್ ಆಗ್ಬಿಡ್ತೈತೆ ಗುರು ಪಕ್ಕದಲ್ಲಿ. ಹಲೋ ಸರ್, ಪೋರ್ಟರಿಂದ
ಹೇಳಿ.
ಇಲ್ಲಿ ಬಂದಿದ್ದೀನಿ ಸರ್, ಲೊಕೇಶನ್ ಹತ್ರ.
ಎಲ್ಲಿದ್ದೀರಾ ಈಗ? ಇದ್ರಲ್ಲಿದ್ದೀರಾ? ಅಲ್ಲಿ ಆ- ಇದು ಗ್ಲಾಸ್ ಬಿಲ್ಡಿಂಗ್ ಅಲ್ಲಿದ್ದೀರಾ?
ಹಾಂ ಹೌದು, ಒಂದು ದೊಡ್ಡ ಬಿಲ್ಡಿಂಗ್ ಇದೆಯಲ್ಲ,
ಅಲ್ಲಿ ಅಲ್ಲಿ ಒಳಗಡೆ ಹೋಗಿ, ಅಲ್ಲಿ ಇರ್ಫಾ ಇವ್ರಿದ್ದಾರೆ, ವೀರಭದ್ರ ಅಂತ ಹೇಳಿದ್ದೀನಿ ನಾನು.
ಇಲ್ಲೇನಾ?
ಒಳಗಡೆ ಬಂದಿದ್ದೀರಾ?
ಇಲ್ಲ ಇಲ್ಲ ಸರ್, ಇಲ್ಲಿ ಫ್ಯಾಕ್ಟ್ರಿ ಮುಂದೆ ನಿಂತಿದ್ದೀನಿ, ಸೈಡಲ್ಲಿ ಹಾಕಿ.
ಸೈಡಲ್ಲಿ ಗೇಟ್ ಒಳಗಡೆ ಹೋಗಿ.
ಸರಿ ಸರಿ, ಅದೇ ಕನ್ಫರ್ಮ್ ಆಗಬೇಕಲ್ಲ, ಅದಕ್ಕೆ ಕೇಳಿದೆ ಸರ್.
ಇಲ್ಲ ಇಲ್ಲ, ಅದೇ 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 ಹೋಗಿ, ಸೆಕ್ಯೂರಿಟಿ ಇದ್ರೆ ಬಿಡಿ ಒಳಗಡೆ. ಇಲ್ಲಿ ಬ್ರಾಂಡ್ ಸ್ಟುಡಿಯೋ ಅಂತ ಇದೆ, ಬೋರ್ಡ್ ಹಾಕಿದ್ದಾರೆ ನೋಡಿ.
ಸರಿ ಸರಿ, okay sir. Factory outlet brand studio. ಅಣ್ಣ, ಐಟಮ್ ಬಂದೈತೆ, ಎಲ್ಲ ಹಾಕ್ಲಿ? ಇದ್ರೊಳಗಡೆ ತರಲ್ಲ, ಗೇಟ್ ಓಪನ್ ಮಾಡಿ ನೋಡಿ. ಜಾಗ ಚಿಕ್ಕದು, ಈ ಕಡೆಯಿಂದನೂ ಗಾಡಿ ಬಂದರೆ ಟ್ರಾಫಿಕ್ ಆಗ್ಬಿಡುತ್ತೆ. ಒಂದೇ ಸತಿ ತೋರ್ಸಕ್ಕೆ ಹೋದ್ರೆ ಕೇಳ್ಕೊಂಡು ಹೋಗ್ಬೇಕಲ್ಲ. ಎಲ್ಲ ಕಿದಾಡಲ್ಲ.
वो पॉइंट बना हुआ है ना भाई, कितना दिन से गाड़ी चला रहे हो? पॉइंट वो बना हुआ पीछे जाता है।
ಆ ಮೇ ಫಸ್ಟ್ ಟೈಮ್ ಆಗ್ಯಾ ಇದರ್.
वो ड्राइवर को अंदर आइडिया रहता है।
ನೋಡಿ, ನನ್ನ ಮಕ್ಕಳು ತಿಗಾಗ ಅಂಚಲಿ ಒಂದು ಮೂರು ಕಡೆ ಅವೆ, ಎಲ್ಲಿ ಹಾಕ್ಬೇಕು ಅಂತ ಕೇಳಿದ್ರೆ ಪಾಯಿಂಟಲ್ಲಿ ಹಾಕು ಅಂತಾನೆ. ಡ್ರೈವರ್ ಆದರೆ ಗೊತ್ತಿರ್ಬಿಡ್ತದಂತೆ. ಇವಾಗ ಇಲ್ಲಿ ಹಾಕಿರ್ತೀವಾ, ನೆಕ್ಸ್ಟು ಇಲ್ಲಿ ಬೇಡ ಅಲ್ಲಿ ಹಾಕು ಅಂತಾರೆ. ಮೆಂಟ್ಲು ನನ್ನ ಮಕ್ಕಳು ಇವರು. ಕೇಳೋದು ತಪ್ಪು. ಅಯ್ಯೋ, ಕೇಳ್ಕೊಂಡು ಹಾಕಿಲ್ಲ ಅಂದರೆ ಎಲ್ಲ ಹಾಕಿದ್ರು ಅಂತಾರೆ. ಹೇಳೋಕ್ಕೆ ನೋಡಪ್ಪ ಅಲ್ಲಿ ಹಾಕು ಗಾಡಿ ಅಂತ ತೋರ್ಸೋಕ್ಕೆ ನನ್ನ ಮಕ್ಳಿಗೆ ಭಾರ. ಕೇಳ್ತಾ ಇದ್ದೀವಿ ನಾವೇನೇ ಕಷ್ಟಪಟ್ಟು ಅಲ್ಲಿ ಹಾಕು ಅಂತ ಹೇಳೋದಕ್ಕೆ ಕಷ್ಟ. ಏನಪ್ಪ ಹೇಳೋದು, ಕಿ ಎಷ್ಟು ದಿವಸದಿಂದ ಗಾಡಿ ಓಡಿಸ್ತಾ ಇದೆಯಾ ಅಂತಾನೆ ಅವನ. ಏನು.
तुमको पता ही नहीं है किधर डालना क्या। पहला बार आया है इधर।
बोलने के लिए क्या प्रॉब्लम है भैया आपको?
नहीं नहीं, मैं नहीं, लोकेशन आपको ये पूरा
उधर कोई कोई भी क्या बोलेगा, इधर डालेगा तो फिर इधर डालो उधर डालो ऐसा बोलेगा। मैं
जैसे आप आए ना अंदर, मैं बोला ना
हाँ भैया इधर डालो बोलने के लिए क्या प्रॉब्लम है आपको?
आप जैसे नीचे उतर गए गाड़ी से, गाड़ी लेकिन सब बदल बदल दिए। बराबर दोस्तों, कल भी छोटे गाड़ी था, आज भी छोटे गाड़ी। सुपर गति और इंग्लैंड, ये दोनों से माल यहाँ आता है, बराबर आता है।
ಹ್ಞೂ
ಸ್ನೇಹಿತರೆ, ಒಂದು ಆರ್ಡ್ರು ಬಂತು ದೇವನಹಳ್ಳಿಗೆ. ಎಲ್ಲಿಂದ ಅಂದ್ರೆ ನನಗೆ ಎಂಟು ಕಿಲೋಮೀಟ್ರ್ ಪಿಕಪ್ ತೋರಿಸ್ತಾ ಇದೆ. ಕಿಲೋಮೀಟ್ರ್ ಹಂಗಿರಲಿ, ಟೈಮಿಂಗ್ಸ್ ಎಷ್ಟಿರ್ಬೋದು? ನಲವತ್ತೈದು ನಿಮಿಷ ತೋರಿಸ್ತೈತೆ. ಕಸ್ಟಮರ್ ಫೋನ್ ಮಾಡಿದರು, ಬರ್ತಾ ಇದ್ದೀನಿ ಮೇಡಮ್, ಏನೋ ಕಿಚನ್ ಐಟಮ್ ಇದೆ ಅಂತೆ. ನನಗೆ ಟ್ವೆಂಟಿ ಮಿನಿಟ್ಸ್ ತೋರಿಸ್ತಾ ಇದೆ, ನಿಮ್ಗೆ ಹೆಂಗೆ ಫಾರ್ಟಿ ಮಿನಿಟ್ಸ್ ಅಂತ ಹೇಳ್ತಾ ಇದ್ದೀರಾ ಅಂದರು. ಇಲ್ಲ ಮೇಡಮ್, ನಮ್ಗೆ ಏನು ತೋರಿಸ್ತಾ ಇದೆಯೋ ಅದನ್ನು ಹೇಳ್ತಾ ಇದ್ದೀನಿ, ನಲ್ವತ್ತು ನಿಮಿಷ ಆಗುತ್ತೆ, ವೆಯ್ಟ್ ಮಾಡ್ತೀರಾ ಬರ್ತೀನಿ ಅಂದಿದ್ದಕ್ಕೆ ಬನ್ನಿ ಬನ್ನಿ ಒಂಚೂರು ಆದಷ್ಟು ಬೇಗ ಬನ್ನಿ ಅಂತ ಹೇಳವ್ರೆ. ಹೋಗ್ತಾ ಇದ್ದೀನಿ ದೇವನಹಳ್ಳಿಗೆ. ನಾನು ಪಿಕಪ್ಪನ್ನು ನೋಡಲಿಲ್ಲ, ಎತ್ಕೊಂಬಿಟ್ಟೆ. ದೇವನಹಳ್ಳಿ ಅಂತ ಬಂದಿದ ತಕ್ಷಣ ಎತ್ಕೊಂಬಿಟ್ಟೆ. ದೇವನಹಳ್ಳಿ ಆದರೆ ಅಲ್ಲಿಂದ ಹೋಗ್ಬೋದು ಮನೆಗೆ. ಇದು ಲಾಸ್ಟ್ ಡ್ಯೂಟಿ ನನಗೆ ಗೊತ್ತು. ಇವಾಗ ಟೈಮ್ ಎಷ್ಟು ಅಂದರೆ ನಾಲ್ಕು ಮುಕ್ಕಾಲು ಆಯಿತು, ಐದು ಗಂಟೆ ಅಂದ್ಕೊಳ್ಳಿ. ಮತ್ತು ನಾನು ಆಗಲೇ ಸುಮಾರು ಡ್ಯೂಟಿ ಬಿಟ್ಟೆ ಇಲ್ಲಿಂದ. ಎಷ್ಟೊಂದು ಅಡ್ರೆಸ್ ಎಲ್ಲ ಬಂತು, ಯಾವುದ್ಯಾವುದೋ ಲೋಕಲಲ್ಲೆಲ್ಲ ಬಂತು, ಎತ್ತಲಿಲ್ಲ. ಇದು ದೇವನಹಳ್ಳಿ ಅಂತ ಬಂತಲ್ಲ, ಸ್ವಲ್ಪ ಅಮೌಂಟು ಜಾಸ್ತಿ ಇತ್ತು. ಅಮೌಂಟ್ ಎಷ್ಟು ಅಂದರೆ ಮೂರು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ನಾನು ಪಿಕಪ್ ನೋಡ್ದಂಗೆ ಹೊಡೆದ್ಬಿಟ್ಟೆ, ಸ್ವಲ್ಪ ಅಮೌಂಟ್ ಬಂತಲ್ಲ ಜಾಸ್ತಿ ಅಂತ. ಇರಲಿ, ಲೊಕೇಶನ್ ಹತ್ರ ಹೋಗ್ತಾ ಇದ್ದೀನಿ. ಯಾವುದೋ ಮನೆ ಅನ್ಸುತ್ತೆ, ಕಿಚನ್ ಐಟಮ್ ಅಂತಂದರು, ನೋಡೋಣ. ಮುಂದೆ ರೈಟ್, ಎಲ್ಲಿ? ಇಲ್ಲೇನಾ? ಇಲ್ಲೇ ಇರಬೇಕು, ಇಲ್ಲೇ ರೈಟ್.
Eight one zero five eight eight one zero five eight two three double two eight. ಇಲ್ಲ ನೋಡು. ಹಲೋ ಮೇಡಮ್, ಆಗ್ಯಾ?
ಹಾಂ
হ্যাঁ হ্যাঁ ঠিক আছে। উপরে উঠে যা তুই, একটার পরে একটা উপরে উঠা, আমি
पूरी
नहीं नहीं नहीं, पहले छोटा वाला डाले।
छोटा वाला। ಸ್ನೇಹಿತರೆ, ಇದನ್ನು ನೋಡಿ, ಇದೇ ಐಟಮ್ ಹಾಕ್ತೀನಿ.
ಸ್ನೇಹಿತರೆ, ಲೋಡ್ ಆಯಿತು. ಇಲ್ಲಿಂದ ದೇವನಹಳ್ಳಿಗೆ ಹೋಗೋದೇ ಇರೋದು. ಬೇಗ ಏನೋ ಲೋಡ್ ಆಯಿತು. ಐದು ಗಂಟೆ ಆಯ್ತು ಇವಾಗ. ನನ್ನ ಜೊತೆ ಇಬ್ಬರು ಬರ್ತಾರಂತೆ, ಹೋಗೋದೇ ಇರೋದು. ಹಾಂ ಸ್ನೇಹಿತರೆ, ಬಂದೆ ದೇವನಹಳ್ಳಿಗೆ. ನನ್ನ ಜೊತೆ ಬೇರೆ ಇಬ್ಬರು ಬಂದಿದ್ದರು. ಅನ್ಲೋಡ್ ಪಾಯಿಂಟ್ಗೆ ಹಾಕಿದ್ದೀನಿ, ಅನ್ಲೋಡ್ ಮಾಡ್ತಾವ್ರೆ. ಟೈಮು ಏಳು ಮುಕ್ಕಾಲಾಯಿತು. ಜಸ್ಟ್ ಇವಾಗ ತೊಗೊಂಬಂದು ಹಾಕಿದೆ. ಸಖತ್ತು ಟ್ರಾಫಿಕ್ಕು, ಹೆಬ್ಬಾಳದವರೆಗೂ ಬರೋವರೆಗೂ ಎಷ್ಟು ಟ್ರಾಫಿಕ್ಕು ಅಂದರೆ ಫುಲ್ಲು ಮಳೆ ಟ್ರಾಫಿಕ್ಕು. ಅಯ್ಯೋ ತಲೆ ಕೆಟ್ಟೋಯ್ತು. ಇವಾಗ ಮನೆಗೆ ಅನ್ಲೋಡ್ ಮುಗಿಸ್ಕೊಂಡು ಹೋಗೋದೇ ಇರೋದು. ಅದು ಅಮೌಂಟ್ ಎಷ್ಟು ಬಿದ್ದಿದ್ದು ಅಂದರೆ ಮೂರು ಸಾವಿರದ ಮುನ್ನೂರ ಐವತ್ತು, ಅವಾಗಲೇ ಹೇಳಿದ್ನಲ್ಲ.
ಇವಾಗ ಸ್ನೇಹಿತರೆ, ಇದು ನನಗೆ ಒಬ್ಬರು ಕಮೆಂಟ್ಸ್ ಹಾಕಿದ್ರಿ, ಗಾಡಿ ದುಡಿತ್ಯಾ, ಗಾಡಿ ನೀಟಾಗಿ ಇಟ್ಕೋ ಅಂತ. ಗಾಡಿ ನೀಟಾಗಿ ಇಟ್ಕೊಳ್ಳೋಕ್ಕೆ ಇವಾಗ ಮಳೆಗಾಲ, ಮಳೆಗಾಲ ಅಂದಮೇಲೆ ನಾವು ಬೆಳಗ್ಗೆ ಗಾಡಿ ತೊಳೆದ್ರೂ ಮಧ್ಯಾಹ್ನ ಮಳೆ ಬಂದರೆ ಸಾಯಂಕಾಲ ಅದೇ ಬಾಳೆನೇ, ಡೈಲಿ ತೊಳ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಮಳೆಗಾಲದಲ್ಲಿ. ಗಾಡಿ ಇಟ್ಟಿರೋರ್ಗಾದರೆ ಗೊತ್ತಿರುತ್ತೆ ಮಳೆಗಾಲದಲ್ಲಿ ಗಾಡಿಗಳು ಹೆಂಗಿರ್ತವೆ ಏನು ಅಂತ. ಸ್ನೇಹಿತರೆ, ಆಮೇಲೆ ಟೈರು ಟೈರ್ ಹಾಕಿದ್ನಲ್ಲ, ಅದೇ ಟೈರಲ್ಲೇ ಓಡಿಸ್ತಾ ಇದ್ದೀನಿ, ಏನೂ ಆಗಿಲ್ಲ, ಚೆನ್ನಾಗೈತೆ ಟೈರು. ಒಡೆದೋಗುತ್ತೆ ಅಂತ ಹೇಳಿದ್ರು ಎಷ್ಟೊಂದು ಜನ, ಇಲ್ಲ ಚೆನ್ನಾಗೈತೆ. ಟೆನ್ನೇಜ್ ಹಾಕ್ಕೊಂಡು ಹೊಡೆದಿದ್ದೀನಿ, ಮೂರುವರೆ, ಮೂರು ಮೂರುವರೆ, ಎರಡೂವರೆ ಎಲ್ಲ ಥರ ಟನ್ನೇಜ್ ಹಾಕೊಂಡು ಹೊಡೆದಿದ್ದೀನಿ, ಏನಾಗಿಲ್ಲ ಇಲ್ಲಿವರೆಗೂ ಟೈರ್ ಚೆನ್ನಾಗೈತೆ. ಸ್ನೇಹಿತರೆ, ಇದು ಅನ್ಲೋಡ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಅಮೌಂಟ್ ತೋರಿಸ್ಬಿಡ್ತೀನಿ ರೀ, ಒಂದು ಸೆಕೆಂಡು. ಕಾಣಿಸ್ತೈತಾ ಎಲ್ಲಿ ಗುರು? ಮೂರು ಸಾವಿರದ ಮುನ್ನೂರ ಐವತ್ತು ಇಲ್ಲಿ ಕಾಣಿಸ್ತೈತಾ? ಸರಿ ಕಾಣಿಸಲ್ಲ, ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ, ಲವ್ you. Like ಮಾಡೋದು, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಎಲ್ಲರಿಗೂ ಧನ್ಯವಾದ.